ನಮಸ್ತೆ ಸ್ನೇಹಿತರೆ, welcome to Siri coaching classes. So ಈ ದಿನ ಕ್ಲಾಸಸ್ಸಲ್ಲಿ ನಾವು ಫ್ಯಾಕ್ಟರ್ಸ್ ಮತ್ತು ಮಲ್ಟಿಪಲ್ಸ್ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ಫ್ಯಾಕ್ಟರ್ಸ್ ಅಂದ್ರೇನು, ಅಪವರ್ತನಗಳು ಅಂದ್ರೇನು, ಅಪವರ್ತ್ಯಗಳು ಅಂದ್ರೇನು. ಸೊ ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಕಾನ್ಸೆಪ್ಟು. ಯಾವುದಕ್ಕೆ? ನವೋದಯ, ಸೈನಿಕ ಮತ್ತು RMS ಶಾಲೆಗಳಿಗೆ ನೀವೇನಾದರೂ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದೀರಂದರೆ ವಿದ್ಯಾರ್ಥಿಗಳು, ಸೊ ಇದು ಕೂಡ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ವಿದ್ಯಾರ್ಥಿಗಳೇ. ಹಾಗಾಗಿ ಸರಿಯಾಗಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಮ್ಮ ಒಂದು channel Siri coaching classes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ನಮ್ಮ ಒಂದು ವಿಡಿಯೋ ಅಪ್ಡೇಟೆಡ್ ವಿಡಿಯೋಸ್ ನಿಮ್ಮ ನೋಟಿಫಿಕೇಷನ್ ಮುಖಾಂತರ ನೀವು ಪಡೆದುಕೊಳ್ಬೋದು. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನಲ್ ಆಲ್ಮೋಸ್ಟ್ ಇವಾಗ ಒಂದು 1000 ಸಬ್ಸ್ಕ್ರೈಬರ್ ಆಗ್ತಿದ್ದಾರೆ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ. ಸೊ ಎಲ್ಲ ನಿಮ್ಮ ಒಂದು ವಿಶಸ್. ಸೊ ಹಾಗಾಗಿ thank you so much for that one also. So ಈ ದಿನ ನಾವು ಕ್ಲಾಸಸ್ಸಲ್ಲಿ ಫ್ಯಾಕ್ಟರ್ಸ್ ಮತ್ತು ಮಲ್ಟಿಪಲ್ಸ್ ಬಗ್ಗೆ ನಾವು ನೋಡೋಣ. ಸೊ ಅದೇ ರೀತಿಯಾಗಿ ನಾವು ಆನ್ಲೈನ್ ಕ್ಲಾಸಸ್ ಕೂಡ ಪ್ರಾರಂಭ ಮಾಡ್ತಿದ್ದೀವಿ ಮುಂದಿನ ತಿಂಗಳಲ್ಲಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದಲ್ಲಿ ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಒಂದು ನಂಬರ್ನ ತೆಗೆದುಕೊಂಡು ನೀವು ಕಾಲ್ ಮಾಡ್ಬೋದು, ನಾವು ನಿಮಗೆ ಇಂಟಿಮೇಷನ್ ಕೊಡ್ತೀವಿ. ಓಕೆ ವಿದ್ಯಾರ್ಥಿಗಳೇ, ನಾನು ಮೊದಲೇ ಹೇಳಿದ ಹಾಗೆ ಈ ದಿನ ಫ್ಯಾಕ್ಟರ್ಸ್ ಆ್ಯಂಡ್ ಮಲ್ಟಿಪಲ್ಸ್ ಬಗ್ಗೆ ನಾವು ನೋಡೋಣ. ಅಂದರೆ ಕನ್ನಡದಲ್ಲಿ ಅಪವರ್ತನಗಳು ಮತ್ತು ಅಪವರ್ತ್ಯಗಳು, ರೈಟ್? ಸೊ ಮೊದಲನೇದಾಗಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು ಫ್ಯಾಕ್ಟರ್ಸ್ ಅಪವರ್ತನಗಳು ಅಂದರೆ ಏನು ಅಂತ ಅಂದ್ಬಿಟ್ಟು, ರೈಟ್? ಫ್ಯಾಕ್ಟರ್ಸ್ ಅಂದರೆ ಏನು? ಒಂದು ಸಂಖ್ಯೆ ಕೊಟ್ಟಿರ್ತಾರೆ. ಓಕೆ, ಎಕ್ಸಾಂಪಲ್ಲು ಒಂದು 4 ಅನ್ನುವಂಥ ಸಂಖ್ಯೆ ಕೊಟ್ಟಿರ್ತಾರೆ, ಇಲ್ಲಾಂದರೆ 56 ಅನ್ನುವಂಥ ಸಂಖ್ಯೆ ನಂಬರ್ ಕೊಟ್ಟಿರ್ತಾರೆ. ನಂತರದಲ್ಲಿ ಇಲ್ಲಾಂದರೆ 240 ಅಂತ ಕೊಡ್ತಾರೆ, ಇಲ್ಲಾಂದರೆ 360 ಅಂತ ಕೊಟ್ಬಿಟ್ಟು ಏನು ಮಾಡಂತಾರೆ, ಸೊ ಅದರ ಅಪವರ್ತನಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಓಕೆ, ಸೊ ಹಾಗಾದರೆ ಏನು ಮಾಡಬೇಕು? ಅಪವರ್ತನಗಳು ಅಂದರೆ ಏನು, ಫ್ಯಾಕ್ಟರ್ಸ್ ಅಂದ್ರೆ ಏನು? ಸೊ ವಿದ್ಯಾರ್ಥಿಗಳು ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ. ಅಪವರ್ತನಗಳು ಅಂದರೆ ಒಂದು ಸಂಖ್ಯೆ ಏನಿರುತ್ತೆ, ಈಗ ಎಕ್ಸಾಂಪಲ್ ಇಲ್ಲಿ ಒಂದು 4 ಅಂತ ಇದೆ. ಓಕೆ, ಈ 4 ಅನ್ನುವಂಥ ಸಂಖ್ಯೆ ಯಾವ ಯಾವ ಸಂಖ್ಯೆಯಿಂದ ಭಾಗ ಆಗುತ್ತೆ ಅನ್ನುವಂಥದ್ದೇ ಈ ಒಂದು ಅಪವರ್ತನಗಳು ಅಂತ ಹೇಳ್ಬೋದು. ಅಂದ್ರೆ ನೋಡಿ, ಈಗ 4ಕ್ಕೆ ನಾವು ಫ್ಯಾಕ್ಟರ್ಸ್ ಬರೆಯೋದಾದ್ರೆ ಹೇಗೆ ಬರಿಬೇಕು? 4, ಈ ಕಡೆ 4 ಅಂತ ಬರ್ಕೊಳ್ತೀನಿ. ಓಕೆ, ಸೊ 4 ಅಂತ ಬರೀತೇನೆ. ಓಕೆ, ಇದಕ್ಕೆ ಫ್ಯಾಕ್ಟರ್ಸ್ ಬರೆಯೋದಾದ್ರೆ ಹೇಗೆ ಬರೀಬೋದು?
1 ಇಂಟು 4 ಅಂತ ಬರಿಬೋದು, is equal to 4. ಅದೇ ರೀತಿಯಾಗಿ 2 ಇಂಟು 2 ಬರೆದ್ರೆ 4 ಆಗತ್ತೆ, ಕರೆಕ್ಟಾ? ರೈಟ್. ಸೊ ಮತ್ತೆ ಬೇರೆ 4 ಇಂಟು 1 ಅಂತ ಅಂದ್ಬಿಟ್ಟು, ಅರ್ಥ ಆಯ್ತಾ? ಸೊ 4 ಇಂಟು 1 ಅಂದ್ರೆ 4 ಬರುತ್ತೆ. ಸೊ ಅಂದ್ರೆ ಯಾವುದೇ ಸಂಖ್ಯೆಯಿಂದ, ಈಗ ನೋಡಿ 1 ಟೇಬಲ್ ಇಂದ ನಾವು 4 ಪಡಿಬೋದು, ಅಂದ್ರೆ ಒಂದನೇ ಮಗ್ಗಿಯಿಂದ. ಅದಾದ್ಮೇಲೆ ಎರಡನೇ ಮಗ್ಗಿಯಿಂದ ನಾವು ಏನ್ ಮಾಡ್ಬೋದು? 4 ಪಡಿಬೋದು. ಅಂದ್ರೆ 2ರಿಂದ ಕೂಡ ಅದು 4 ಭಾಗ ಆಗುತ್ತೆ. ಅದಾದ್ಮೇಲೆ 4ರಿಂದ ಕೂಡ 4 ಭಾಗ ಆಗುತ್ತೆ. ಸೊ ಇದರ ಫ್ಯಾಕ್ಟರ್ಸ್ ಯಾವುದು ಅಂತ ಕೇಳಿದ್ರೆ ಡೈರೆಕ್ಟ್ ಆಗಿ ನೀವು ಬರಿಬೋದು. ಯಾವುದು? 1ರಿಂದ ಭಾಗ ಆಗುತ್ತೆ ಸರ್, ಅದಾದ್ಮೇಲೆ 2ರಿಂದ ಆಗುತ್ತೆ, ಬಿಟ್ರೆ 4ರಿಂದ ಆಗುತ್ತೆ. ಹೇಗೆ ಎಷ್ಟು ಈಸಿ ಆಗಿದೆ ಅಲ್ವಾ ಅಪವರ್ತನಗಳನ್ನ ಬರಿತಕ್ಕಂಥ ಮೆಥಡ್. ಓಕೆ, ಸೊ ಅದಾದ್ಮೇಲೆ ನೀವು ಈಗ ಇದೇ ನಂಬರ್ ದೊಡ್ಡ ಸಂಖ್ಯೆಗೆ ಬರೆಯೋದಾದ್ರೆ ಲೈಕ್ ಯಾವ್ದು ನೋಡೋಣ, ಒಂದು 56ಕ್ಕೆ ನೋಡಿ. ಓಕೆ, 56 ಯಾವ್ಯಾವ ಮಗ್ಗಿ ಒಳಗಡೆ ಬರುತ್ತೆ, ಯಾವ ಯಾವ ಟೇಬಲ್ ಅಲ್ಲಿ ಬರುತ್ತೆ ಅಂದ್ರೆ 1 ಇಂಟು 56 ಬರಿಬೋದಾ? ಸೊ ಎಷ್ಟಾಗತ್ತೆ? 56 ಆಗುತ್ತೆ. ಓಕೆ, ಸೊ ಎರಡರ ಮಗ್ಗಿಯಿಂದನೂ ಭಾಗ ಆಗತ್ತೆ ಅಲ್ವಾ? ಸೊ ಹಾಗಾದ್ರೆ ಎರಡು ಕೂಡ ಒಂದು ಫ್ಯಾಕ್ಟರ್ ಆಫ್ 56 ಅಂತ ಹೇಳ್ಬೋದು. ಎಷ್ಟು ಇದರ ಅರ್ಧ ಎಷ್ಟಾಗತ್ತೆ? 28 ಅಂದ್ರೆ 56 ಬರುತ್ತೆ. ನಂತರದಲ್ಲಿ 3ರಿಂದ ಏನಾದ್ರೂ ಭಾಗ ಆಗತ್ತಾ ನೋಡ್ಬೇಕು. 3ರಿಂದ ಮಾಡ್ತಾ ಹೋಗಿ 30 ಆಗುತ್ತೆ, ಅದಾದ್ಮೇಲೆ 26. ಸೊ 3ರಿಂದ ಬರಲ್ಲ. ಸೊ 4ನೇ ಟೇಬಲ್ ಇಂದ ಬರುತ್ತಾ ನೋಡ್ಕೋಬೇಕು. 4ರಿಂದ ಭಾಗ ಮಾಡ್ಬೋದಾ ಇದನ್ನ? 4ರಿಂದ ಭಾಗ ಮಾಡಿದ್ರೆ 4 ಎಷ್ಟಲೆ 4 14ಲೆ 56. ನೋಡಿ ಎಷ್ಟು ಸಿಂಪಲ್ ಆಗಿ ನೀವು ಫ್ಯಾಕ್ಟರ್ಸ್ನ ಬರಿತಾ ಹೋಗ್ಬೋದು. ಓಕೆ, ಆದ್ಮೇಲೆ 5ರಿಂದ ಭಾಗ ಆಗುತ್ತಾ ನೋಡಬೇಕು. 5ರಿಂದ ಭಾಗ ಆಗಲ್ಲ. 6ರಿಂದ ಬರುತ್ತಾ? ಸೊ ನೋಡಬೇಕು, 6ರ ಮಗ್ಗಿಯಲ್ಲಿ ಏನಾದರೂ 56 ಬರ್ತಾ ಇದೆಯಾ ನೋಡಬೇಕು. ಇಲ್ಲ ಅಂದ್ರೆ ಸೈಡಲ್ಲಿ ನೀವು ಡೈರೆಕ್ಟಾಗಿ ಮಾಡಿ ನೋಡ್ಬಿಟ್ರು ಕೂಡ ನಿಮಗೆ ಸಿಗುತ್ತೆ, ಲೈಕ್ ಈ ರೀತಿಯಾಗಿ. ಓಕೆ, 6ರಿಂದ ಭಾಗ ಮಾಡೋದಾದ್ರೆ ಎಷ್ಟು? 6 9 54 ಬರುತ್ತೆ, ಅಂದ್ರೆ 2 ಬರುತ್ತೆ. ಸೊ 6ರಿಂದ ಆಗಲ್ಲ. ಓಕೆ, 7ರಿಂದ ಆಗುತ್ತಾ ನೋಡಬೇಕು. ಎಷ್ಟು?
7 ಇಂಟು 8 ಮಾಡಿದರೆ 56 ಬರುತ್ತೆ. ಓಕೆ, ನೋಡಿ, ಇಷ್ಟು ಸಿಂಪಲ್ ಆಗಿ ನೀವು ಮಾಡ್ಬೋದು ವಿದ್ಯಾರ್ಥಿಗಳು. ಓಕೆ, ಸೊ ಇದರ ಫ್ಯಾಕ್ಟರ್ಸ್ ಹೇಗೆ ಕಂಡುಹಿಡಿಯೋದಂದ್ರೆ ನಿಮಗೆ ಈ ರೀತಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಅದಾದ್ಮೇಲೆ ಕಾಮನ್ ಫ್ಯಾಕ್ಟರ್ ಅಂತ ಹೇಳ್ತಾರೆ, ಸಾಮಾನ್ಯ ಅಪವರ್ತನಗಳು. ಓಕೆ, ಸೊ ಸಾಮಾನ್ಯ ಅಪವರ್ತನಗಳು ಅಂದ್ರೆ ಎರಡೂ ಸಂಖ್ಯೆಯ ಸಾಮಾನ್ಯ ಅಪವರ್ತನಗಳು ಏನಿದಾವೆ ಅದನ್ನು ನೋಡಿಕೊಂಡು ನೀವು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ಎಕ್ಸಾಂಪಲ್ ಒಂದು ಹೇಗಿರುತ್ತೆ, 4ಕ್ಕೆ ಇದೆ, 8ರದ್ದಿದೆ. ಓಕೆ, ಸಾಮಾನ್ಯ ಅಪವರ್ತನಗಳು ಅಂದ್ರೆ ಹೇಗೆ ನೋಡಿ, ಒಂದನೇ ನಂಬರಿಂದ ಇದು ಡಿವೈಡ್ ಆಗುತ್ತೆ, 2ರಿಂದ ಡಿವಿಷನ್ ಆಗುತ್ತೆ, 4ರಿಂದ ಡಿವಿಷನ್ ಆಗುತ್ತೆ. ಓಕೆ, ಸೊ 8 ಏನಾಗುತ್ತೆ, 1ರಿಂದ ಆಗುತ್ತೆ, 2ರಿಂದ ಆಗುತ್ತೆ, 4ರಿಂದನೂ ಕೂಡ 8 ಬರುತ್ತೆ, ಅದಾದ್ಮೇಲೆ 8ರಿಂದ 8 ಕೂಡ ಭಾಗ ಆಗುತ್ತೆ. ನೋಡಿ, ಇಷ್ಟು ಸಿಂಪಲ್. ಹಾಗೆ ಇಲ್ಲಿ ಸಾಮಾನ್ಯವಾಗಿರುವಂಥದ್ದು, ಕಾಮನ್ ಆಗಿರುವಂಥದ್ದು 1 1 ಕಾಮನ್ ಆಗಿದೆ, 2 2 ಕಾಮನ್ ಆಗಿದೆ, ರೈಟ್? 4 4 ಕೂಡ ಕಾಮನ್ ಆಗಿದೆ, ರೈಟ್? ಈ ಎರಡರ ಅಂದ್ರೆ 4 ಮತ್ತು 8ರ ಸಾಮಾನ್ಯ ಅಪವರ್ತನಗಳು, ಕಾಮನ್ ಫ್ಯಾಕ್ಟರ್ಸ್ ಅಂತ ಕೇಳಿದ್ರೆ ನೀವೇನ್ ಬರೀಬೇಕಾಗತ್ತೆ, 1 2 ಮತ್ತೆ 4 ಇವಿಷ್ಟೇ ಸರ್, ಇದು ಕಾಮನ್ ಫ್ಯಾಕ್ಟರ್ ಆಫ್ 4 ಮತ್ತು 8 ಅಂತ ಹೇಳ್ಬೋದು ನೀವು. ಅರ್ಥ ಆಗ್ತಿದ್ಯಾ? ಸೊ ಇಷ್ಟು ಕಾಮನ್ ಫ್ಯಾಕ್ಟರ್ಸ್. ಅದೇ ಪ್ರೈಮ್ ಫ್ಯಾಕ್ಟರ್ಸ್ ಅಂತ ಹೇಳಿದ್ರೆ ಹೇಗೆ ಹೇಳ್ಬೇಕಾಗತ್ತೆ ನೀವು, ಇದರಲ್ಲೇ 4 ಮತ್ತು 8ರ ಮಧ್ಯೆ ಕಾಮನ್ ಆಗಿ ಬಂದು ಜೊತೆಗೆ ಪ್ರೈಮ್ ಫ್ಯಾಕ್ಟರ್ ಯಾವ್ದು ಬರುತ್ತೆ ಅಂದ್ರೆ ಯಾವ್ದು ಹೇಳ್ಬೇಕಾಗತ್ತೆ ನಿಮಗೆ? ಪ್ರೈಮ್ ನಂಬರ್ಗಳ ಬಗ್ಗೆ ಅರಿವಿರಬೇಕಾಗತ್ತೆ ವಿದ್ಯಾರ್ಥಿಗಳೇ. ಓಕೆ, ಅದರ ಬಗ್ಗೆ ಗಮನ ಇರಬೇಕು ನಿಮಗೆ. ಪ್ರೈಮ್ ನಂಬರ್ಸ್ ಅಂದ್ರೆ ಯಾವ, ಅದಕ್ಕೆ ಎರಡೇ ಎರಡು ಫ್ಯಾಕ್ಟರ್ಗಳು ಇರುತ್ತೆ. ಎಕ್ಸಾಂಪಲ್ ಪ್ರೈಮ್ ನಂಬರ್ ಅಂದ್ರೆ ನೋಡಿ, ಈಗ ಎಕ್ಸಾಂಪಲ್ ನಮಗೆ ಎಷ್ಟಿದೆ, 2, ಅದಾದ್ಮೇಲೆ 3, ಅದಾದ್ಮೇಲೆ ಯಾವ್ದು ಬರುತ್ತೆ, 5, 7, 11, ಅದಾದ್ಮೇಲೆ 13, ಹಂಗೆ ಎಕ್ಸ್ಟ್ರಾ ಬರ್ತಾ ಹೋಗುತ್ತೆ, ಕರೆಕ್ಟಾ? ಸೊ ಇದಕ್ಕೆ ಎರಡೇ ಎರಡು ಫ್ಯಾಕ್ಟರ್ ಇರುತ್ತೆ, ಯಾವುದು 1ರಿಂದ ಹೋಗುತ್ತೆ, 2ರಿಂದ ಹೋಗುತ್ತೆ. ಇದಾದ್ರೆ ಏನಾಗುತ್ತೆ, 1ರಿಂದ ಹೋಗುತ್ತೆ, 3ರಿಂದ ಹೋಗುತ್ತೆ ಅಷ್ಟೇ. 5 1ರಿಂದ 5ರಿಂದ 2ರಿಂದನೇ ಭಾಗ ಆಗೋದು. ಅದೇ ರೀತಿಯಾಗಿ ನೀವು ನೋಡೋದಾದ್ರೆ 7ರದ್ದು ಏನ್ ಬರುತ್ತೆ, 1ನೇ ಟೇಬಲ್ ಇಂದ ಹೋಗುತ್ತೆ, ಬಿಟ್ರೆ ಅದೇ ಸಂಖ್ಯೆಯಿಂದ ಹೋಗುತ್ತೆ. ಅರ್ಥ ಆಗ್ತಿದೆಯಾ? ಡಿವಿಷನ್ ಬೇರೆ ಸಂಖ್ಯೆಯಲ್ಲಿ ಬೇರೆ ಮಗ್ಗಿಯಲ್ಲಿ ಬರ್ತಾ ಇದಾವ ನಾನು ಬರ್ದಿರುವಂತ ಸಂಖ್ಯೆಗಳು ಇಲ್ಲ. ಸೊ ಇದು ಯಾವ್ದಿದೆ, 1ರಿಂದ ಭಾಗ ಆಗುತ್ತೆ, ಬಿಟ್ರೆ 11ರಿಂದ ಭಾಗ ಆಗುತ್ತೆ, 11 ಅನ್ನೋ ಸಂಖ್ಯೆ ಅಂದ್ರೆ 13 ಕೂಡ ನೀವು ಅದೇ ರೀತಿಯಾಗಿ ನೋಡ್ಕೊಂಡ್ರೆ 1 ಬಿಟ್ರೆ 13.
ಇದು 1 1 ಇಂಟು 13 ಮಾಡಿದರೆ 13 ಬರುತ್ತೆ, 13 ಒಂದ್ಲೆ 13 ಬರುತ್ತೆ. ಹಾಗಾಗಿ ಇವೆಲ್ಲ ಪ್ರೈಮ್ ನಂಬರ್ಗಳು ಅಂತ ನಾವು ಹೇಳ್ತೇವೆ. ಓಕೆ, ಸೊ ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡುವಂಥದ್ದು ಅಂತಾರೆ. ಪ್ರೈಮ್ ಫ್ಯಾಕ್ಟರ್ಸ್ ಅಂತ ಕೇಳಿದ್ರೆ ನೀವು ಇದರಲ್ಲಿ ನೋಡಬೇಕು, ಒಂದು ಪ್ರೈಮ್ ಅಲ್ವೇ ಅಲ್ಲ. ಓಕೆನಾ, ಇದು ಪ್ರೈಮ್ ಅನ್ನೋಕ್ ಬರಲ್ಲ. ಓಕೆನಾ, ಸೊ 2 ಏನಿದೆ ಪ್ರೈಮ್ ನಂಬರ್ ಇದೆ, 4 ಕಾಂಪೋಸಿಟ್ ನಂಬರ್ ಅಂತಾರೆ. ಇದರ ಪ್ರೈಮ್ ನಂಬರ್ ಯಾವುದು ಅಂತ ಕೇಳಿದ್ರೆ ಎರಡರ ಮಧ್ಯೆ ಕಾಮನ್ ಆಗಿರುವಂಥದ್ದು ಅಂದ್ರೆ 2 ಮಾತ್ರ ಅಂತ ಹೇಳ್ಬೇಕು ನೀವು. ಓಕೆ, ಸೊ ಇಷ್ಟು ನೀವು ಇದು ಫ್ಯಾಕ್ಟರ್ಸ್ ಬಗ್ಗೆ ಅರ್ಥ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ. ಓಕೆ, ಮತ್ತೆ ಇನ್ನೂ ಒಂದು ಕೆಲವೊಂದು ಹೇಳ್ತಾರೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡುವಂಥದ್ದು. ಓಕೆನಾ, ಎಷ್ಟು ಬರುತ್ತೆ ಅಂತ. ಈಗ ಎಕ್ಸಾಂಪಲ್ 8ರದ್ದು ಕೇಳ್ತಾರೆ. ಓಕೆನಾ, 8ರದ್ದು ಕೇಳ್ತಾರೆ, ಎಷ್ಟು ಇದಾವೆ ಫ್ಯಾಕ್ಟರ್ಸ್ಗಳು ಅಂತ ಕೇಳಿದ್ರೆ 1 2 3 4. ಎಷ್ಟು ಫ್ಯಾಕ್ಟರ್ ಇದೆ, ಎಷ್ಟು ಅಪವರ್ತನಗಳಿದೆ, 8ರ ಅಪವರ್ತನಗಳು ಎಷ್ಟು ಅಂದ್ಬಿಟ್ಟು ಕ್ವಶನ್ ಕೇಳ್ತಾರೆ. ಸೊ ನೀವು ಈಸಿಯಾಗಿ ಹೇಳ್ಬೇಕು, 1ರಿಂದ ಹೋಗುತ್ತೆ ಸರ್, 2ರಿಂದ ಹೋಗುತ್ತೆ, 4ರಿಂದ ಹೋಗುತ್ತೆ, 8ರಿಂದ ಹೋಗುತ್ತೆ, ಡಿವಿಷನ್ ಆಗುತ್ತೆ. ಹಾಗಾಗಿ ಅದಕ್ಕೆ 4 ಅಪವರ್ತನಗಳು ಇದಾವೆ. ಓಕೆ, ಸೊ 4 ಅಪವರ್ತನಗಳಿದಾವೆ ಅಂತಂದ್ಬಿಟ್ಟು ನೀವು ಹೇಳ್ಬೇಕಾಗತ್ತೆ. ಓಕೆ, ಸೊ ಅದಾದ್ಮೇಲೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂತ ಹೇಳ್ತಾರೆ. ಪ್ರೈಮ್ ಫ್ಯಾಕ್ಟರೈಸೇಷನ್ ಅವಿಭಾಜ್ಯ ಅಪವರ್ತನಗಳು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಮಾಡಬೇಕು? ಎಕ್ಸಾಂಪಲ್ ಒಂದು ಇಲ್ಲಿ ಒಂದು ಸಂಖ್ಯೆಗೆ ಮಾಡೋಣ. ಓಕೆ, ಈ 240 ಅನ್ನೋದು ಪ್ರೈಮ್ ಫ್ಯಾಕ್ಟರೈಸೇಷನ್ ಅಥವಾ ಅವಿಭಾಜ್ಯ ಅಪವರ್ತನಗಳನ್ನ ಯಾವ ರೀತಿ ಕಂಡುಹಿಡಿಬೇಕು ಅಂತ. ಓಕೆ, ಸೊ ಇಲ್ಲಿ ಹಾಕ್ಕೊಳ್ಬೇಕು, 240 ಹಾಕೊಂಡು ಸೊ ಡೈರೆಕ್ಟ್ ಆಗಿ ಈ ರೀತಿಯಾಗಿ ಮಾಡ್ತಾ ಹೋಗ್ಬೇಕು. ಓಕೆ, 2ರಿಂದ ಒಂದ್ಲೆ ಎರಡು, ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, 0 as it is. Okay, so ಇದೇ ರೀತಿಯಾಗಿ ಮಾಡ್ತಾ ಬರಬೇಕು. ಈ ರೀತಿಯಾಗಿ ಬರುತ್ತೆ ನೋಡಿ. ಕರೆಕ್ಟಾಗಿ ನಾನು ಏನ್ ಮಾಡ್ತಾ ಹೋಗ್ತಾ ಇದ್ದೀನಿ ನೋಡ್ಕೋಬೇಕು. ಓಕೆ, ಸೊ ಅವಾಗ ನಿಮಗೆ ಅರ್ಥ ಆಗುತ್ತೆ ವಿದ್ಯಾರ್ಥಿಗಳೇ. ಮತ್ತೆ ಮಾಡಿದರೆ 15 ಬರುತ್ತೆ, ಅದಾದಮೇಲೆ 3ರಿಂದ ಮಾಡಿ, ಅದಾದಮೇಲೆ 5 ಬರುತ್ತೆ, 5ರಿಂದ ಮಾಡಿದರೆ 1 ಬರುತ್ತೆ. ಸೊ ಇದರ ಪ್ರೈಮ್ ಫ್ಯಾಕ್ಟರ್ಸ್ ಯಾವುದು ಅಂತಂದ್ರೆ ನೋಡಿ, ಇಲ್ಲಿ ಬಂದಿರುವಂತ ಎಲ್ಲಾ ನಂಬರ್ಗಳು ಪ್ರೈಮ್ ನಂಬರ್ಗಳೇ ಆಗಿದ್ದಾವೆ, ಹೌದಾ? ಅದಾದ ಮೇಲೆ 3 8 5, ಇದು ಬಂದು ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂತ ಹೇಳ್ತಾರೆ. ಓಕೆ, ಅರ್ಥ ಆಗ್ತಿದೆಯಾ ವಿದ್ಯಾರ್ಥಿಗಳೇ? ಸೊ ಈ ರೀತಿಯಾಗಿ ಫ್ಯಾಕ್ಟರೈಸೇಷನ್ಸ್ ಮಾಡಬೇಕಾಗತ್ತೆ. ಅವಿಭಾಜ್ಯ ಅಪವರ್ತನಗಳು ಯಾವುದು ಅಂತ ಕೇಳಿದರೆ ನೀವು ಹೇಳಬೇಕಾಗತ್ತೆ 2 2 2 2 3 5. ಇವೆಲ್ಲದನ್ನು ಮಲ್ಟಿಪ್ಲೈ ಮಾಡಿದರೆ ನಿಮಗೆ 240 ಸಂಖ್ಯೆ ಬರುತ್ತೆ. ಅಂದರೆ ಗುಣಾಕಾರ ಮಾಡಿದರೆ ಡೈರೆಕ್ಟಾಗಿ 2 2 4, 4 2 8, 8 2 16, 16 3 16 3 48, 48 5 240 ಅಂತ ನೀವು ಹೇಳಬೇಕಾಗತ್ತೆ. ಓಕೆ, ಸೊ ಅದಾದಮೇಲೆ ಓಕೆ, ಆಲ್ಮೋಸ್ಟ್ ನಿಮಗೆ ಫ್ಯಾಕ್ಟರ್ಸ್ ಬಗ್ಗೆ ಬಹುಶಃ ಅರ್ಥ ಆಯಿತು ಅಂದ್ಕೊಳ್ತೀನಿ. ಓಕೆ, ಈ ಫ್ಯಾಕ್ಟರ್ಸ್ ಬಗ್ಗೆ ಪ್ರಶ್ನೆಗಳು ಬರ್ತಾ ಇರುತ್ತೆ ವಿದ್ಯಾರ್ಥಿಗಳು, ನವೋದಯದಲ್ಲಿ, ಸೈನಿಕದಲ್ಲಿ ಬರುತ್ತೆ, RMS ನಲ್ಲಿ ಬರುತ್ತೆ. ಸೊ ಇದ್ರ ಬಗ್ಗೆ ಬಹಳ ನೀಟಾಗಿ ಅರ್ಥ ಮಾಡ್ಕೋಬೇಕು ವಿದ್ಯಾರ್ಥಿಗಳು. ಓಕೆ, ಸೊ ಅದಾದ್ಮೇಲೆ ಒಂದು ಹೇಳ್ತಾರೆ, ಇನ್ನೊಂದು ತರ ಪ್ರಶ್ನೆ ಕೇಳ್ತಾರೆ, ಯಾವುದೇ ಸಂಖ್ಯೆಯ, ಓಕೆನಾ, ಯಾವುದೇ ಒಂದು ಸಂಖ್ಯೆ ನೋಡ್ಕೊಳ್ಳಿ, ಅದರ ಹೈಯೆಸ್ಟ್ ಕಾಮನ್ ಹೈಯೆಸ್ಟ್ ಫ್ಯಾಕ್ಟರ್ ಯಾವುದು ಅಥವಾ ದೊಡ್ಡ ಅಪವರ್ತನ ಯಾವುದು ಅಂತ ಕೇಳಿದ್ರೆ ಅದೇ ಸಂಖ್ಯೆ ಆಗಿರುತ್ತೆ ವಿದ್ಯಾರ್ಥಿಗಳೇ. ನೋಡಿ, ಇದನ್ನ ನಾವು ಮಾಡ್ತಾ ಇದ್ವಿ, 4ರದ್ದು ಹೈಯೆಸ್ಟ್ ಅಥವಾ ದೊಡ್ಡ ದೊಡ್ಡ ಸಂಖ್ಯೆ, ದೊಡ್ಡ ಅಪವರ್ತನ ಯಾವುದು ಅಂದ್ರೆ ಅದೇ 4 ಆಗಿರುತ್ತೆ. ಅದೇ 8ರದ್ದು ಕೂಡ ನೀವು ನೋಡ್ತಾ ಹೋಗಿ ಅದೇ ಸಂಖ್ಯೆ ಆಗಿರುತ್ತೆ. ಓಕೆ, ಇಂಥ ಪ್ರಶ್ನೆನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅದೇ ರೀತಿಯಾಗಿ 56ರ ದೊಡ್ಡ ಅಪವರ್ತನ ಯಾವುದು ಅಂತ ಕೇಳಿದ್ರೆ 56. ಓಕೆ, ಸೊ ಹಾಗಾಗಿ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ ವಿದ್ಯಾರ್ಥಿಗಳೇ. ಓಕೆ, ಸೊ ಇವಾಗ ಫ್ಯಾಕ್ಟರ್ಸ್ ಅಪವರ್ತನಗಳ ಬಗ್ಗೆ ನೀವು ತಿಳ್ಕೊಂಡ್ರಿ. ಕಾಮನ್ ಆಗಿ ಫ್ಯಾಕ್ಟರ್ಸ್, ಕಾಮನ್ ಫ್ಯಾಕ್ಟರ್ಗಳು, ಸಾಮಾನ್ಯ ಅಪವರ್ತನಗಳು ಅಂದ್ರೆ ಈ ರೀತಿಯ ಎರಡು ಸಂಖ್ಯೆಗೆ ಏನೇನು ಬರುತ್ತೆ ಫ್ಯಾಕ್ಟರ್ಸ್ಗಳನ್ನ ಬರ್ಕೋಬೇಕು. ಬರ್ಕೊಂಡು ಯಾವ್ದ್ಯಾವ್ದು ಕಾಮನ್ ಇದೆ ಅದನ್ನ ಹೇಳ್ಬೇಕಾಗುತ್ತೆ. ಓಕೆ, ಅದಾದ್ಮೇಲೆ ಏನ್ ಮಾಡ್ತೀರಾ, ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡೋದಂದ್ರೆ ಈ ರೀತಿಯಾಗಿ ಮಾಡಬೇಕು. ಅವಿಭಾಜ್ಯ ಅಪವರ್ತನಗಳು ಎಷ್ಟು ಬರ್ತವೆ ಅಂತಂದ್ರೆ ನೀವು ಕೌಂಟ್ ಮಾಡಿ ಹೇಳ್ಬೋದು, 1 2 3 4 5 6. ಫ್ಯಾಕ್ಟರೈಸೇಷನ್ ಅಂದ್ರೆ ಈ ರೀತಿಯಾಗಿರುತ್ತೆ. ಓಕೆ, ಇದಿಷ್ಟು ಫ್ಯಾಕ್ಟರ್ಸ್ ಅಥವಾ ಅಪವರ್ತನಗಳ ಬಗ್ಗೆ ಮಾಹಿತಿ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಮಲ್ಟಿಪಲ್ಸ್ ಅಂತ ಇದೆ. ಓಕೆ, ಅಪವರ್ತ್ಯಗಳು ಅಥವಾ ಸಂಖ್ಯೆಯ ಗುಣಕಗಳು ಅಂತ ಹೇಳ್ತೀವಿ. ಒಂದು ವಿಚಾರ ಮಾಡಿ ವಿದ್ಯಾರ್ಥಿಗಳು ಕರೆಕ್ಟಾಗಿ. ಈಗ ನೋಡಿ ಎಕ್ಸಾಂಪಲ್, ಇಲ್ಲಿ ಒಂದು 4 ಇದೆ, ಇದರ ಅಪವರ್ತನಗಳು ಅಂದ್ರೆ ಮಗ್ಗಿ ಬರ್ಕೊಂತ ಹೋಗ್ಬಿಡ್ರಿ ಡೈರೆಕ್ಟ್ ಆಗಿ, ಯಾರನ್ನು ಏನು ಕೇಳೋಂಗಿಲ್ಲ. ಡೈರೆಕ್ಟ್ ಆಗಿ 4ರದ ಅಪವರ್ತನಗಳು ಯಾವಪ್ಪ ಅಂತಂದ್ರೆ 4 ಸರ್, 8 ಸರ್, ಅದಾದ್ಮೇಲೆ 12, ಅದಾದ್ಮೇಲೆ 16, ಅದಾದ್ಮೇಲೆ 20, ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಸರ್.
ಇಷ್ಟ ಸಿಂಪಲ್. ಮಲ್ಟಿಪಲ್ಸ್ ಅಂದ್ರೆ ಏನಿಲ್ಲ, ನೀವು ಅನ್ಕೊಳ್ತೀರಲ್ಲ ಮಲ್ಟಿಪಲ್ಸ್ ಆಫ್ 4 ಅಂದ್ರೆ ಏನನ್ಬೇಕು, 4, 8 ಅದರ ಮಗ್ಗಿಗಳನ್ನ ಬರಿತಾ ಹೋಗ್ಬೇಕಾಗತ್ತೆ. ಓಕೆ ವಿದ್ಯಾರ್ಥಿಗಳೇ, ಅರ್ಥ ಆಗ್ತಿದೆಯಾ? ಸೊ ಅದೇ ರೀತಿ ನೀವು ಯಾವುದೇ ಸಂಖ್ಯೆ ತಗೊಳ್ಳಿ, 6, ಆರರದ್ದು ಕೇಳಿದ್ರೆ 6 ಟೇಬಲ್ ಬರಿತಾ ಹೋಗ್ಬೇಕು. 6, 12, 18, ಅದಾದ್ಮೇಲೆ 24, ಹಿಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ಬಿಡ್ಬೇಕು. ಇವೇ ಇದರ ಮಲ್ಟಿಪಲ್ಸ್ ಅಥವಾ ಅಪವರ್ತ್ಯಗಳು. 4ರ ಅಪವರ್ತ್ಯಗಳು, 4ರ 5 ಅಪವರ್ತ್ಯಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಓಕೆ, 4 ಅನ್ನುವ ಸಂಖ್ಯೆಯ 5 ಅಪವರ್ತ್ಯಗಳು ಅಂತ ಬರೆಯಿರಿ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? 1, 2, 3, 4, 5. ಓಕೆ, 4ರ 5 ಮಲ್ಟಿಪಲ್ಸ್ ಬರೀರಿ ಅಂತ ಹೇಳಿದ್ರು ಕೂಡ ನೀವು 5 ಮಲ್ಟಿಪಲ್ಸ್ ಬರೆದ್ರೆ ನಿಮಗೆ ಈಸಿಯಾಗಿ ಮಾಡ್ಬೋದು. ಮೊದಲು ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು. ಮಲ್ಟಿಪಲ್ಸ್ ಅಂದ್ರೆ ಏನು? ನೇಮ್ it self ಏನ್ ಹೇಳ್ತಾ ಇದೆ? ಮಲ್ಟಿಪಲ್ಸ್ ಅಂತ ಹೇಳ್ತಿದೆ. ಅಂದ್ರೆ ಅದರ ಮಲ್ಟಿಪಲ್ಸ್ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ನಾ 6ದ್ದು ನೋಡಿದ್ರಿ. ಸೊ 20 ಅಂದ್ರೆ ಇದರದ್ದು ಕೂಡ ನೀವೇನ್ ಹೇಳ್ಬೋದು, 20, ಅದಾದ್ಮೇಲೆ 40, ಅದಾದ್ಮೇಲೆ 60, ಅದಾದ್ಮೇಲೆ 80. ಸೊ ಹಿಂಗೆ ಹಿಂಗೆ ಓಡ್ತಾ ಇರುತ್ತೆ. ಅಂದ್ರೆ ಅದ್ರ ಮಗ್ಗಿ ಬರಬಿಟ್ರೆ ಸಾಕು, ಅದರ ಮಲ್ಟಿಪಲ್ಸ್ ನಿಮಗೆ ಸಿಕ್ಬಿಡುತ್ತೆ ವಿದ್ಯಾರ್ಥಿಗಳು. ಸೊ ಆವಾಗಲೇ ಒಂದು ಪ್ರಶ್ನೆ ಹೇಳಿದೆ ನಾನು ಅಲ್ವಾ, ಇಲ್ಲಿ ನೋಡಿ 4ರದ್ದು 4 ದೊಡ್ಡದು ಅಂತ ಹೇಳಿದೆ. ಅದೇ ರೀತಿಯಾಗಿ 4ರದ್ದು ದೊಡ್ಡ ಮಲ್ಟಿಪಲ್ ಯಾವುದು, ಅಪವರ್ತ್ಯ ಯಾವುದು ಅಂತಂದ್ರೆ ನೀವು ಏನು ಅಂತ ಹೇಳಲಿಕ್ಕಾಗಲ್ಲ, ಅದಕ್ಕೆ ಇನ್ಫಿನಿಟಿ ಅಂತ ಹೇಳ್ತೀವಿ. ಯಾಕಂದ್ರೆ ನಾನ್ ಕೌಂಟೇಬಲ್ ಅಂತ, ಅದಕ್ಕೆ ಕೌಂಟ್ ಮಾಡ್ಲಿಕ್ಕೆ ಆಗಲ್ಲ. ನೀವು ಎಷ್ಟು 1,000 ಅಂತ ಹೇಳಿದ್ರೆ 1000ದೊಳಗಡೆ ಕಂಡಿಡೀರಿ ಅಂತಂದ್ರೆ ಹೇಳ್ಬೋದು, 10,000 ಒಳಗಡೆ ಕಂಡಿಡೀರಿ ಅಂದ್ರೆ ಹೇಳ್ಬೋದು. 100ರೊಳಗಾಗಿ 4ರ ದೊಡ್ಡ ಅಪವರ್ತ್ಯ ಯಾವುದು ಅಂತ ಕೇಳಿದ್ರೆ ಹೇಳ್ಬೋದು. ಬಟ್ ಹಂಗೆ ಸುಮ್ಮನೆ ನಾವು ಡೈರೆಕ್ಟ್ ಆಗಿ ದೊಡ್ಡ ಅಪವರ್ತ್ಯ ಅಂತ ಕೇಳಿದ್ರೆ ಸಂಖ್ಯೆಯನ್ನ ಹೇಳಲಿಕ್ಕಾಗಲ್ಲ ವಿದ್ಯಾರ್ಥಿಗಳೇ. ಹಾಗಾಗಿ ನೀವೇನ್ ಮಾಡ್ಬೇಕಾಗತ್ತೆ, ದೊಡ್ಡ ಅಪವರ್ತ್ಯ ಅಂದ್ರೆ ಕಂಡುಹಿಡಿಯಲಿಕ್ಕಾಗಲ್ಲ. ಓಕೆ, ಆ ಪ್ರಶ್ನೆನೂ ಕೂಡ ಆಲ್ಮೋಸ್ಟ್ ಕೇಳಲ್ಲ, ನಿಮ್ಮ ನಾಲೆಜ್ಗಿರ್ಲಿ ಅಂತ ನಾನು ಹೇಳಿದೆ. ಓಕೆ, ಕೇಳಿದ್ರೆ ಇನ್ನೊಂದು ಕೇಳ್ತಾರೆ, ಏನ್ ಹೇಳ್ತಾರೆ, 4ರ ಸಣ್ಣ ಅಪವರ್ತ್ಯ ಅಂತ ಕೇಳ್ತಾರೆ. ಓಕೆ, ಸಣ್ಣ ಅಪವರ್ತ್ಯ ಅಂದ್ರೆ ಅದೇ ಸಂಖ್ಯೆ ಆಗಿರುತ್ತೆ. ನಾನು ಹೇಳಿದ್ನಲ್ಲ ಇವಾಗ, ದೊಡ್ಡ ಫ್ಯಾಕ್ಟರ್ ಅಂತ ಹೇಳಿದಾಗ ಅದೇ ಸಂಖ್ಯೆ ಆಗಿರುತ್ತೆ. ಫ್ಯಾಕ್ಟರ್ ನೋಡಿ ಒಂದು, ಈಗ ಫ್ಯಾಕ್ಟರ್ ಬಂದು ಎಂಡ್ ಆಗ್ಬೇಕಂದ್ರೆ ಬಂದು 1 2 4 ಅಂತ 4ಕ್ಕೆ ಎಂಡ್ ಆಗತ್ತೆ. ಬಟ್ ಇದರ ಮಲ್ಟಿಪಲ್ ಏನಾಗತ್ತೆ, ಇಲ್ಲಿಂದನೇ ಪ್ರಾರಂಭ ಆಗತ್ತೆ. 4 8 12.
ಅದಾದ್ಮೇಲೆ 16. ಈಗ ಅರ್ಥ ಆಯ್ತಾ? ಫ್ಯಾಕ್ಟರ್ ಅನ್ನೋದು ಆ ಸಂಖ್ಯೆಗೆ ಬಂದು ಎಂಡ್ ಆಗುತ್ತೆ. ಅದೇ ರೀತಿ ಮಲ್ಟಿಪಲ್ ಏನಾಗುತ್ತೆ, ಆ ಸಂಖ್ಯೆಯಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ಯಾವುದೇ ಒಂದು ಸಂಖ್ಯೆಯ ದೊಡ್ಡ ಅಪವರ್ತನ ಅಥವಾ ಫ್ಯಾಕ್ಟರ್ ಅಂತ ಕೇಳಿದ್ರೆ, ಬಿಗ್ಗೆಸ್ಟ್ ಫ್ಯಾಕ್ಟರ್ ಆಫ್ 4 ಅಂತ ಕೇಳಿದ್ರೆ ಅದೇ ಸಂಖ್ಯೆಯಾಗಿರುತ್ತೆ. ಅದೇ ರೀತಿಯಾಗಿ smallest factor of that number is ಅಂತ ಕೇಳಿದ್ರೆ ನೀವೇನು ಹೇಳಬೇಕು, ಅದೇ ಸಂಖ್ಯೆ ಆಗಿರುತ್ತೆ ಅಂತ ನೀವು ಹೇಳ್ಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಓಕೆ, ಸೊ ಇದಾದ್ಮೇಲೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಕರೆಕ್ಟಾಗಿ ನೋಡಿದ್ರಿ, ಕಾಮನ್ ಫ್ಯಾಕ್ಟರೈಸೇಷನ್ಸ್ ನೋಡಿದ್ರಿ, ಮತ್ತೆ ಒಂದು ಸಂಖ್ಯೆಗೆ ಫ್ಯಾಕ್ಟರ್ಗಳನ್ನ ಬರೀರಿ ಅಂದ್ರೆ ಕೂಡ ನೀವು ನೋಡ್ಕೊಂಡಿದ್ದೀರ ವಿದ್ಯಾರ್ಥಿಗಳೇ. ಓಕೆ, ಸೊ ಇಷ್ಟು. ಅದಾದ್ಮೇಲೆ ಮಲ್ಟಿಪಲ್ಸ್ ಅಂತ ಹೇಳಿದ್ರೆ ಒಂದೇ ಕಾಮನ್, ಇದ್ರ ಬಗ್ಗೆ ಯಾವುದು ಹೈಯೆಸ್ಟ್ ಕ್ವಶನ್ಗಳು ಕೇಳಲ್ಲ, ಕೇಳಿದ್ರು ಕೂಡ ಸಿಂಪಲ್ ಇದೇ ರೀತಿ. ಇಲ್ಲ ಅಂದ್ರೆ ಏನ್ ಹೇಳ್ತಾರೆ, 16ರ ಹಿಂಗ್ ಕೇಳ್ತಾರೆ, ಸಾರಿ 15ರ ಆರನೇ ಅಪವರ್ತ್ಯ ಅಂತ ಕೇಳ್ತಾನೆ. ಓಕೆ, 15ರ ಸಾರಿ 15thದು 6th ಅಥವಾ ಆರನೇ ಅಪವರ್ತ್ಯ ಅಂತ ಕೇಳ್ತಾರೆ. ಓಕೆ, ಅವಾಗ ನೀವೇನ್ ಮಾಡ್ಬೇಕು, ನೀವು ಡೈರೆಕ್ಟಾಗಿ ಏನಿಲ್ಲ, 15 30 ಅದ್ರ ಮಗ್ಗಿ ಬರ್ಕೊಂತ ಬಿಡ್ರಿ. ಆರನೇದ್ದು ಏನ್ ಬರುತ್ತೆ ಅದನ್ನೇ ಅದೇ ಸಂಖ್ಯೆ ಆಗಿರುತ್ತೆ ಅದ್ರದ್ದು. 15 30, ಅದಾದ್ಮೇಲೆ 45 60, ನೆಕ್ಸ್ಟ್ 75 90. ಸೊ ಇದು 1 2 3 4 5 6 ಅಂದ್ರೆ 90 ಅನ್ನುವಂಥದ್ದು ಉತ್ತರ ಸರಿಯಾಗಿರುತ್ತೆ. ಓಕೆ, ಸೊ ಇಷ್ಟು ವಿದ್ಯಾರ್ಥಿಗಳೇ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ಈ ರೀತಿಯಾಗಿ ಪ್ರಶ್ನೆಗಳಿರುತ್ತೆ. ಇದರ ಬಗ್ಗೆ ನೀವು ಕ್ಯಾಲ್ಕುಲೇಷನ್, ಇದರ ಕಾನ್ಸೆಪ್ಟ್ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಎಂತಹ ಪ್ರಶ್ನೆಗಳನ್ನ ಬೇಕಾದರೂ ನೀವು ಸಾಲ್ವ್ ಮಾಡ್ಬೋದು. ಓಕೆ, ಸೊ ಇದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ವಿದ್ಯಾರ್ಥಿಗಳು, ಇದೆಲ್ಲ ಬೇಸಿಕ್ಸ್ ಇರುತ್ತೆ ನಿಮಗೆ. ಓಕೆ, ಸೊ ಇದನ್ನ ನೋಡಿಕೊಂಡು ಸರಿಯಾಗಿ ಅಪವರ್ತನಗಳು ಮತ್ತು ಅಪವರ್ತ್ಯಗಳನ್ನ ಮಾಡ್ತಕ್ಕಂಥದ್ದು ಯಾವ ರೀತಿಯಾಗಿ ಏನು ಅಂದ್ಬಿಟ್ಟು ನೀವು ಕಲ್ತ್ಕೊಳ್ಬೇಕಾಗತ್ತೆ ವಿದ್ಯಾರ್ಥಿಗಳೇ. ಓಕೆ, ಸೊ ಇನ್ನೊಂದು ಪ್ರಶ್ನೆ ಹಂಗೆ ನಾರ್ಮಲ್ ಆಗಿ ನವೋದಯದಲ್ಲಿ ಹಂಗೆ ಕೇಳ್ತಿರ್ತಾರೆ ಈ ತರ ಸಿಂಪಲ್ ಪ್ರಶ್ನೆಗಳು. ಏನ್ ಹೇಳ್ತಾರೆ, ಓಕೆ, ಫೈಂಡ್ the ಅಂತ ಕೇಳ್ತಾರೆ. ಓಕೆ, ಏನಂತಾರೆ, find the sum of smallest factor of 15. Okay, ಅದಾದ್ಮೇಲೆ find the smallest factor, sorry biggest factor ಬಿಗ್ಗೆಸ್ಟ್ ಇದು. Okay, biggest factor of 15 and smallest multiple of 15 ಅಂತ ಹೇಳ್ತಾರೆ. ಓಕೆ, ಸೊ ಇದು ಈ ತರ ಪ್ರಶ್ನೆಗಳನ್ನ ಸರಿಯಾಗಿ ವರ್ಡಿಂಗ್ಸ್ ಅಲ್ಲಿ ಬಂದಿರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಬೇಕಷ್ಟೆ. ಅಂದ್ರೆ ಸಮ್ ಆಫ್ ಅಂದ್ರೆ ಪ್ಲಸ್ ಮಾಡಬೇಕು, ಅಂದ್ರೆ ಮೊತ್ತವನ್ನ ಕಂಡುಹಿಡಿಯಿರಿ ಅಂತ. ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಸಮ್ ಅಂದ್ರೆ ಮೊತ್ತ ಅಂತ ಅಂದ್ಬಿಟ್ಟು ಅರ್ಥ. ಓಕೆ, ಅದಾದ್ಮೇಲೆ ಏನ್ ಹೇಳಿದಾನೆ, ಬಿಗ್ಗೆಸ್ಟ್ ಫ್ಯಾಕ್ಟರ್ ಅಂದ್ರೆ ದೊಡ್ಡ ಅಪವರ್ತನ ಯಾವುದು? 15ರ ದೊಡ್ಡ ಅಪವರ್ತನ ಯಾವ್ದಾಗಿರುತ್ತೆ? ಅದೇ 15 ಆಗಿರುತ್ತೆ. ಅದಾದ್ಮೇಲೆ ಸ್ಮಾಲೆಸ್ಟ್ ಮಲ್ಟಿಪಲ್ ಆಫ್ 15 ಅಂದ್ರೆ ಸಣ್ಣ ಅಪವರ್ತ್ಯ ಯಾವುದು ಅಂತ ಕೇಳಿದ್ರೆ, ಅಪವರ್ತ್ಯ ನಾನೇನ್ ಹೇಳಿದೆ, 15ರಿಂದನೇ ಪ್ರಾರಂಭ ಆಗುತ್ತೆ. ಓಕೆ, ಅಪವರ್ತ್ಯ ಅಂದ್ರೆ ಮಲ್ಟಿಪಲ್ ಅಂದ್ರೆ 15ರಿಂದ ಪ್ರಾರಂಭ ಆಗುತ್ತೆ. ಫ್ಯಾಕ್ಟರ್ ಬಂದು ಎಂಡ್ ಆಗೋದು ಎಲ್ಲಿಗೆ, ಅಥವಾ ಅಪವರ್ತನ ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಹೇಳಿದ್ರೆ 15ಕ್ಕೆ ಎಂಡ್ ಆಗುತ್ತೆ. ಸೊ ಇವೆರಡರದ್ದು ಸಮ್ ಅಂತ ಕೇಳಿದ್ರೆ ನೀವೇನ್ ಮಾಡಬೇಕು, 15 ಪ್ಲಸ್ 15 ಅಂದ್ಬಿಟ್ಟು. ಸೊ ಈ ತರ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತೆ ವಿದ್ಯಾರ್ಥಿಗಳೇ. ನಾನು ಇನ್ನೊಂದು ಸ್ವಲ್ಪ ದಿನಗಳಾದ್ಮೇಲೆ ನಿಮಗೆ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಓಕೆ, ಅವಾಗ ನಿಮಗೆ ಇನ್ನೂ ಕ್ಲಾರಿಟಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ ವಿದ್ಯಾರ್ಥಿಗಳೇ. ಸೊ ಇಷ್ಟು ಇವತ್ತಿನ ಒಂದು ವಿಷಯ ಮತ್ತು ಕ್ಲಾಸ್. ಮತ್ತೆ ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಗಳನ್ನು ಶೇರ್ ಮಾಡಿ. ಓಕೆ, ಸೊ ಇಷ್ಟು ನಮ್ಮ ಒಂದು ಕಾನ್ಸೆಪ್ಟ್ ಇವತ್ತು. ಸೊ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗೋಣ. Okay, thank you, thank you so much.